Hello friends, welcome to All In One channel. ಇವತ್ತು ನಾವು ಪ್ರಾನ್ಸ್ ಘೀ ರೋಸ್ಟ್ ಹೇಗೆ ಮಾಡೋದಂತ ನೋಡ್ಕೊಳ್ಳೋಣ. ನೀಟಾಗಿ ಪ್ರಾನ್ಸನ್ನು ಫಸ್ಟ್ ತೊಳೆದು ಇಟ್ಕೊಬೇಕು. ಅರ್ಧ ಕೆಜಿಯಷ್ಟು ತೊಗೊಂಡಿದ್ದೀನಿ. ಅದಕ್ಕೆ ಬೇಕಾಗಿರುವ ಮಸಾಲೆಗಳಂದರೆ ಇಲ್ಲಿ 2 ಸ್ಪೂನಷ್ಟು ಮೆಣಸಿನ ಪುಡಿ, ಅರ್ಧ ಸ್ಪೂನಷ್ಟು ಅರಿಶಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಸಾಂಬಾರ ಪುಡಿಯನ್ನು ಕೂಡ ಯೂಸ್ ಮಾಡ್ಕೋಬೋದು. ಇಲ್ಲಿ ತೊಳೆದಿಟ್ಕೊಂಡಿರುವಂಥ ಪ್ರಾನ್ಸ್ಗೆ ಮಿಕ್ಸ್ ಮಾಡಿಟ್ಕೊಂಡಿರುವಂಥ ಮಸಾಲೆಯನ್ನೆಲ್ಲ ಹಾಕಿಬಿಟ್ಟು ಅದಾದಮೇಲೆ ಇಲ್ಲಿ ನೀವು ಹುಳಿಗೆ ನೀವು ಯಾವುದೇ ರೀತಿಯಂಥ ಹುಳಿ ಐಟಮನ್ನು ಯೂಸ್ ಮಾಡ್ಕೋಬೋದು. ಹುಣಸೆ ಹುಳಿ, ನಿಂಬೆ ಹುಳಿ, ಹಾಗೆ ಯಾವುದೇ ವಿನಿಗರ್ ಆಗಿರ್ಬೋದು, ಅದನ್ನ 1 ಸ್ಪೂನಷ್ಟು ಹುಳಿಯನ್ನು ಯೂಸ್ ಮಾಡ್ಕೋಬೇಕು. ಅದಾದ ನಂತರ ಇಲ್ಲಿ ನೀವು ಮಸಾಲೆ ಸ್ವಲ್ಪ ನೀರಾಗಿ ಬರಬೇಕಲ್ಲ, ಸೊ ಅದರಿಂದ ಸ್ವಲ್ಪ ನೀರನ್ನು ಒಂದು 2 ಸ್ಪೂನಷ್ಟು ಟೀ ಸ್ಪೂನಷ್ಟು ನೀರನ್ನು ಹಾಕ್ಕೊಂಡು ಪ್ರಾನ್ಸ್ಗೆ ಹಿಡಿಯೋ ರೀತಿಯಲ್ಲಿ ಮಸಾಲೆಯನ್ನು ಮಿಕ್ಸ್ ಮಾಡಬೇಕು. ನೋಡಿ, ಈ ರೀತಿಯಲ್ಲಿ ಮಿಕ್ಸ್ ಮಾಡಿ ಆದಮೇಲೆ ಪ್ರಾನ್ಸ್ಗೆಲ್ಲ ಹಿಡಿಬೇಕು ಮಸಾಲೆ. ಅದಾದಮೇಲೆ ಇದನ್ನು ನೀವು ಒಂದು 20ರಿಂದ ಅರ್ಧ ಗಂಟೆಯಷ್ಟು ಹೊತ್ತು ಮುಚ್ಚಿ ಇಡಬೇಕು. ಒಂದು ಮುಚ್ಚಳದಲ್ಲಿ ಮುಚ್ಚಿಬಿಟ್ಟು ಇಡೀ ಮ್ಯಾರಿನೇಟ್ ಆಗಬೇಕು. ಸೊ ಅದಾದಮೇಲೆ ನೆಕ್ಸ್ಟ್ ನಾವಿಲ್ಲಿ ಒಂದು ಬಾಣಲೆನ ಇಟ್ಬಿಟ್ಟು, ಇಲ್ಲಿ ಗೀ ರೋಸ್ಟ್ ಆಗಿರೋದ್ರಿಂದ ಬರೀ ಗೀಯನ್ನು ಮಾತ್ರ ಯೂಸ್ ಮಾಡಬೇಕು. ನೋಡಿ, ಬಾಣಲೆ ಇಟ್ಟಾದಮೇಲೆ ಇಲ್ಲಿ 2 ಸ್ಪೂನಷ್ಟು ಗೀನ ತೊಗೊಂಡಿದ್ದೀನಿ ನಾನು. 2 ಸ್ಪೂನಷ್ಟು ಗೀನ ತೊಗೊಂಡಾದಮೇಲೆ ಈ ಗೀ ಕಾದಾದಮೇಲೆ ಇದಕ್ಕೆ ನೀವು ಸ್ವಲ್ಪ ಸಾಸಿವೆಯನ್ನು ಹಾಕಿ, ಸಾಸಿವೆ ಎಲ್ಲ ಸಿಡ್ದಾದಮೇಲೆ ಏನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀರಾ ಆ ಒಂದು ಪ್ರಾನ್ಸನ್ನು ನೀವಿಲ್ಲಿ ಹಾಕಬೇಕಾಗುತ್ತೆ. ಪ್ರಾನ್ಸ್ ಹಾಕೋಕ್ಕಿಂತ ಮುಂಚೆ ನೀವು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳಿ ಗ್ಯಾಸ್ನ. ನೋಡಿ, ಸಾಸಿವೆ ಎಲ್ಲ ಸಿಡ್ದಾಯಿತು. ಇವಾಗ ಇಲ್ಲಿ ನೀವು ಮಸಾಲೆ ಮಿಕ್ಸ್ ಮಾಡಿ ಇಟ್ಕೊಂಡಿರುವ ಪ್ರಾನ್ಸನ್ನು ಎಲ್ಲ ಹಾಕ್ಕೋಬೇಕು. ಹಾಕ್ಕೊಂಡಾದ್ಮೇಲೆ ಚೆನ್ನಾಗಿ ತಿರುಗಿಸಿ ಫಸ್ಟು ಎಲ್ಲ ಮಿಕ್ಸ್ ಮಾಡಿ. ಮಿಕ್ಸ್ ಮಾಡಿ ಆದಮೇಲೆ ಒಂದು ಎಲ್ಲ ಹಾಕ್ಕೊಂಡಾಯ್ತಲ್ವ. ಇವಾಗ ಮಿಕ್ಸ್ ಮಾಡಿ ಆದಮೇಲೆ ಇಲ್ಲಿ ನೀವು ಇದ್ರ ಮೇಲೆ ಪುನಃ 1-1.5 ಸ್ಪೂನಷ್ಟು ತುಪ್ಪನ ಮೇಲೆ ಹಂಗೆ ಹಾಕ್ಕೊಳ್ಳಿ. ಅದಾದಮೇಲೆ ಸ್ವಲ್ಪ ಕರಿಬೇವು ಸೊಪ್ಪನ್ನು ಕೂಡ ಚೆನ್ನಾಗಿ ತೊಳ್ಕೊಂಡು ಅದ್ರ ಮೇಲೆ ಹಾಕಬೇಕು. ಇಲ್ಲಿ ಕರಿಬೇವು ಸೊಪ್ಪು ಮತ್ತು ತುಪ್ಪನ ಹಾಕ್ಕೊಂಡಾದ್ಮೇಲೆ ತಿರುಗಿಸ್ಬಾರ್ದು. ಇದನ್ನು ನೀವು 2ರಿಂದ 3 ನಿಮಿಷದ ಹೊತ್ತು ಹಾಗೆ ಲೋ ಫ್ಲೇಮಲ್ಲಿ ಬೇಯಲಿಕ್ಕೆ ಬಿಡಬೇಕು. ಮುಚ್ಚಳ ಮುಚ್ಚಬೇಕು, ಆಯಿತಾ. ಮುಚ್ಚಳ ಮುಚ್ಚಿ ಆದಮೇಲೆ ನೀವು 2ರಿಂದ 3 ನಿಮಿಷ ಆದಮೇಲೆ ಅದನ್ನು ತೆಗೆದು ಏನು ಮಸಾಲೆ ಮಿಕ್ಸ್ ಮಾಡ್ಕೊಂಡು ಇಟ್ಕೊಂಡಿದ್ದೀರೋ ಅದೇ ಪಾತ್ರೆಗೆ ಸ್ವಲ್ಪ ನೀರನ್ನು ಹಾಕಿಬಿಟ್ಟು ಆ ನೀರನ್ನು ಅದಕ್ಕೆ ಹಾಕಬೇಕು. ತುಂಬ ನೀರು ಮಾಡ್ಕೋಬೇಡಿ, ಇದೇ ಕನ್ಸಿಸ್ಟೆನ್ಸಿ ಸಾಕು, ಆಯಿತಾ. ಅದಾದಮೇಲೆ ಇದನ್ನು ನೀವು ಇವಾಗ ಬೇಯಲಿಕ್ಕೆ ಬಿಡಬೇಕು. ಇದನ್ನು ಒಂದು 5 ನಿಮಿಷ, 5ರಿಂದ 7 ನಿಮಿಷದ ಹೊತ್ತು ಮುಚ್ಚಳ ಮುಚ್ಚಿಬಿಟ್ಟು ಮೀಡಿಯಮ್ ಫ್ಲೇಮಲ್ಲಿ ಇಟ್ಬಿಟ್ಟು ಬೇಯೋಕ್ಕೆ ಬಿಡಿ. ಓಕೆ, ನೋಡಿ, ಈ ರೀತಿ ಮಿಕ್ಸೆಲ್ಲ ಆದಮೇಲೆ ಮುಚ್ಚಳನ ಮುಚ್ಚಬೇಕು. ಮುಚ್ಚಳ ಮುಚ್ಚಿ ಆದಮೇಲೆ ಇನ್ ಬಿಟ್ವೀನ್ ನೀವು ಮಧ್ಯದಲ್ಲಿ ಕೂಡ ಓಪನ್ ಮಾಡಿ ನೋಡಿ, ಅದಕ್ಕೆ ಉಪ್ಪಾಗಿರ್ಬೋದು, ಖಾರ ಆಗಿರ್ಬೋದು, ಹುಳಿ ಆಗಿರ್ಬೋದು, ಅದೇನಾದರೂ ಕಮ್ಮಿ ಇದ್ದರೆ ಕೂಡ ಅದನ್ನು ಕೂಡ ಆ್ಯಡ್ ಮಾಡ್ಕೋಬೋದು. ಇಲ್ಲಿ ನೋಡಿ, ಈ 5 ನಿಮಿಷ ಆದಮೇಲೆ ಓಪನ್ ಮಾಡಿ ಈ ರೀತಿ ನೋಡಿಕೊಂಡು ಏನಾದರೂ ಆ್ಯಡ್ ಮಾಡಬೇಕಾದ್ರೆ ಆ್ಯಡ್ ಮಾಡ್ಕೋಬೋದು. ನೋಡಿ, ಫೈನಲಾಗಿ ನಿಮಗೆ ಪ್ರಾನ್ಸ್ ಘೀ ರೋಸ್ಟ್ ಈ ರೀತಿಯಾಗಿ ರೆಡಿಯಾಗಿದೆ. ಎಲ್ಲರೂ ಕೂಡ ಟ್ರೈ ಮಾಡಿ ಮನೆಯಲ್ಲಿ. ಹಾಗೆ ನಮ್ಮ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.